ಸ್ವಚ್ಛತೆ ನಿರ್ವಹಣೆ ಇಲ್ಲದೆ ಸೊರಗ್ತಾ ಇದೆ ಮಂಗಳೂರಿನ ಹೈಟೆಕ್ ಪಾರ್ಕ್. ಮಲ್ಲಿಕಟ್ಟೆಯ ಪಾರ್ಕ್ನಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಈ ತರದೊಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಆಸನದ ವ್ಯವಸ್ಥೆ ಇದ್ರೂ ಕೂಡ ಉಪಯೋಗಿಸೋಕೆ ಸಾಧ್ಯವೇ ಇಲ್ಲ. ಮಲ್ಲಿಕಟ್ಟೆಯ ಪಾರ್ಕ್ ಸ್ವಚ್ಛತೆಯ ವಿಷಯ ದೂರದ ಮಾತಾಗ್ಬಿಟ್ಟಿದೆ. ಓದುಗರ ನೆಚ್ಚಿನ ತಾಣವಾಗಿತ್ತು ಈ ಪಾರ್ಕ್, ಇದೀಗ ಕುಡುಕರ ವಿಶ್ರಾಂತಿ ಸ್ಥಳವಾಗ್ತಾ ಇದೆ. ಸಾರ್ವಜನಿಕರು ಕೂರುವ ಜಾಗದಲ್ಲಿ ಹಕ್ಕಿಗಳು ಗಲೀಜು ಮಾಡ್ತಾ ಇದೆ. ಪಾರ್ಕ್ನಲ್ಲಿ ಕಳೆ, ಕಸ, ಕಡ್ಡಿಯಿಂದ ಉಪಯೋಗಿಸೋಕೆ ಆಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ವರ್ಷದ ಹಿಂದೆ ನವೀಕರಣಗೊಂಡು ಲೋಕಾರ್ಪಣೆಗೊಂಡಿತ್ತು ಈ ಪಾರ್ಕ್. ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿತ್ತು ಈ ಪಾರ್ಕ್. ಒಂದೇ ವರ್ಷ ಆಗಿರೋದು, ಆಗ್ಲೇನೆ ಅಧ್ವಾನ ಆಗಿ ಹೋಗಿದೆ. ಮೇಂಟೆನೆನ್ಸ್ ಇಲ್ಲ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಈ ಸಂಪತ್ತಿಗೆ ಯಾಕೆ ಕಟ್ಟಬೇಕಾಗಿತ್ತು, ಯಾಕೆ ಇದನ್ನ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಬೇಕಾಗಿತ್ತು ಅನ್ನೋದು ಪ್ರಶ್ನೆ. ಪಾರ್ಕ್ ಯಾಕೆ ನಿರ್ಮಾಣ ಮಾಡಿದ್ರಿ, ಅದ್ರ ಉದ್ದೇಶ ಏನಾಗಿತ್ತು? ಆ ಉದ್ದೇಶ ಈಡೇರ್ತಾ ಇಲ್ವಲ್ಲ, ಅಲ್ಲಿ ಜನ ಬಂದು ಕುತ್ಕೊಳ್ಳೋಕ್ಕಾಗತ್ತಾ? ಮೊದಲಿಗೆ ಎಲ್ಲವೂ ಚೆನ್ನಾಗೇ ಇತ್ತು, ಮೇಂಟೆನೆನ್ಸ್ ಇಲ್ಲ, ಯಾರು ಇದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ತಾ ಇಲ್ಲ. ಅಲ್ಲಿನ ಸ್ಥಿತಿಯನ್ನು ನೋಡಿ ಯಾವ ರೀತಿಯಾಗಿ ಹಳ್ಳ ಹಿಡಿದಿದೆ ಅಂತ. ಮೇಂಟೆನೆನ್ಸ್ ಇದ್ದಿದ್ರೆ ಏನು ಸಮಸ್ಯೆನೇ ಆಗ್ತಿರ್ಲಿಲ್ಲ. ಈಗ ಎಲ್ಲಿ ನೋಡಿದ್ರು ಕಸ, ಕವರು, ಬಾಟಲ್ಲು ಇದೇ ಆಗೋಗಿದೆ. ಮೊದಲಿಗೆ ಇದು ಓದುಗರ ನೆಚ್ಚಿನ ತಾಣವಾಗಿತ್ತು, ಆದರೆ ಇದೀಗ ಕುಡುಕರ ವಿಶ್ರಾಂತಿ ಸ್ಥಳ ಆಗಿದೆ. ಹಕ್ಕಿಗಳು ಗಲೀಜು ಮಾಡ್ತಾ ಇದೆ. ಹಾಗಿದ್ರೆ ಇಲ್ಲಿಗೊಂದು ಸಿಬ್ಬಂದಿ ನೇಮಕ ಮಾಡಿಲ್ವಾ? ಏನ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟವರು? ನಿದ್ದೆಗೆ ಜಾರಿದ್ದಾರಾ? ಒಂದು ವರ್ಷ ಆಗಿದೆ ಅಷ್ಟೇ ಇದನ್ನ ನಿರ್ಮಾಣ ಮಾಡಿ ಅಂತ ಯಾರಾದರೂ ಹೇಳ್ತಾರಾ? ಆ ಥರದಲ್ಲಿ ಇದು ಇದೆಯಾ? ದುಡ್ಡು ಹೆಚ್ಚಾಗಿದೆ ಅಂತ ಏನು ಪಾರ್ಕ್ಗಳ ನಿರ್ಮಾಣ ಆಗತ್ತಾ? ಎಪ್ಪತ್ತು ಲಕ್ಷ ಪುಕ್ಷಟ್ಟೆ ಬರುತ್ತಾ? ಯಾಕಿಷ್ಟು ಬೇಜವಾಬ್ದಾರಿತನ, ಯಾಕಿಷ್ಟು ಸೋಂಬೇರಿತನ? ಹೇಳೋರು ಕೇಳೋರು ಯಾರೂ ಇಲ್ಲದೆ ಹೀಗಾಗಿದ್ಯಾ? ಹಾಗಿದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರಾ? ಯಾಕೆ ನಿರ್ಮಾಣ ಮಾಡಬೇಕಾಗಿತ್ತು? ಪಾರ್ಕ್ನ ಉದ್ದೇಶ ಏನಿತ್ತು?